ಬುಲೆರೋ ಹಾಗೂ ಬೈಕ್ ಮುಖಾಮುಖಿಯಾಗಿ ಡಿಕ್ಕಿಯಾಗಿದ್ದು ಬೈಕ್ ಸವಾರ ಗಂಭೀರ ಗಾಯಗೊಂಡಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಚಿಕ್ಕಮಲ್ಲನಹೊಳೆ ಗ್ರಾಮದ ಸಮೀಪ ಮೇಲ್ಪಡು ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿಯಲ್ಲಿ ಸಂಭವಿಸಿದೆ. ಜಗಳೂರು ತಾಲೂಕಿನ ಚಿಕ್ಕಮಲ್ಲನಹೊಳೆ ಗ್ರಾಮದ ನಲವತ್ತೈದು ವರ್ಷದ ಮಾರುತಿ, ತಂದೆ ಕರಡಿ ತಿಪ್ಪಯ್ಯ ಎಂಬುವರು ಮೊಳಕಾಲ್ಮೂರು ರಾಜ್ಯ ಹೆದ್ದಾರಿಯಿಂದ ಚಿಕ್ಕಮಲ್ಲನಹೊಳೆ ಗ್ರಾಮಕ್ಕೆ ಬರುತ್ತಿದ್ದರು. ದಾವಣಗೆರೆಯಿಂದ ಆಂಧ್ರಕ್ಕೆ ತೆರಳಲು ಎದುರಿಗೆ ಬಂದ Andhra Pradesh ದ ಕಲ್ಯಾಣದುರ್ಗದ ಪಾಸಿಂಗ್ ಇರುವ ಬುಲೆರೋ ತೊರೆಕೊಲ್ಲಮ್ಮನಹಳ್ಳಿ ಕ್ರಾಸ್ನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಬೈಕ್ಗೆ ಡಿಕ್ಕಿಯಾಗಿದ್ದರ ಪರಿಣಾಮ ಬೈಕ್ ಸವಾರನಿಗೆ ಕಾಲು ಮುರಿದಿದ್ದು ತಲೆಗೆ ಬಲವಾದ ಪೆಟ್ಟು ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಇನ್ನು ಸ್ಥಳೀಯರು ಅಪಘಾತದ ಸ್ಥಳಕ್ಕೆ ಧಾವಿಸಿ ಗಾಯಾಳುಗಳನ್ನು ರಕ್ಷಿಸಿ ನಾಯಕನಹಟ್ಟಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಮೂಲಕ ಜಗಳೂರು ಆಸ್ಪತ್ರೆಗೆ ಕಳುಹಿಸಿದ್ದಾರೆ. ಆಸ್ಪತ್ರೆಗೆ ತೆರಳುತ್ತಿದ್ದ ಆಂಬ್ಯುಲೆನ್ಸ್ ಮಾರ್ಗ ಮಧ್ಯೆ ತಾಲೂಕಿನ ದಿಬ್ಬದಹಳ್ಳಿ ಸಮೀಪ ಮುಂದಿನ ಟೈರ್ ಬ್ರಸ್ಟ್ ಆಗಿದ್ದು ಸ್ವಲ್ಪದರಲ್ಲಿಯೇ ಗಾಯಾಳು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದೇ ಸಮಯ ಮಾರ್ಗ ಮಧ್ಯದಲ್ಲಿಯೇ ಗಂಭೀರ ಗಾಯಾಳು ನರಳಾಡಿದ ಪರಿಸ್ಥಿತಿ ಉಂಟಾಗಿತ್ತು. ಆ ಸಂದರ್ಭ ಸ್ಥಳಕ್ಕೆ ಚಿಕ್ಕಮಲ್ಲನಹೊಳೆ ಗ್ರಾಮದ ಯುವಕರು ಆಗಮಿಸಿ ಆಂಬ್ಯುಲೆನ್ಸ್ ಮುಂದಿನ ಚಕ್ರವನ್ನು ಅಕ್ಕಪಕ್ಕದ ವಾಹನಗಳಲ್ಲಿ ಚಾಕ್ ತೆಗೆದುಕೊಂಡು ಅರ್ಧ ಗಂಟೆಗೂ ಹೆಚ್ಚು ಸಮಯ ಸಾಹಸಪಟ್ಟು ಆಂಬ್ಯುಲೆನ್ಸ್ ಚಕ್ರವನ್ನು ಬದಲಿಸಿ ಜಗಳೂರು ಆಸ್ಪತ್ರೆಗೆ ಕಳುಹಿಸಿ ಮಾನವೀಯತೆ ಮೆರೆದಿದ್ದಾರೆ. ಇದೇ ಸಂದರ್ಭದಲ್ಲಿ ಚಿಕ್ಕಮಲ್ಲನಹೊಳೆ ಗ್ರಾಮಸ್ಥ ಮಾತನಾಡಿ, ತುರ್ತು ಸಂದರ್ಭದಲ್ಲಿ ಮೊದಲು ನೆನಪಾಗುವುದೇ ಆಂಬ್ಯುಲೆನ್ಸ್. ಗಂಭೀರವಾದ ಗಾಯಾಳುಗಳನ್ನು ತುರ್ತು ಸಂದರ್ಭದಲ್ಲಿ ರೋಗಿಗಳನ್ನು, ಗರ್ಭಿಣಿಯರನ್ನು ಚಿಕಿತ್ಸೆಗಾಗಿ ಆಂಬ್ಯುಲೆನ್ಸ್ ಮೂಲಕ ತುರ್ತಾಗಿ ಆಸ್ಪತ್ರೆಗೆ ರವಾನಿಸಲಾಗುತ್ತದೆ. ಆದರೆ ಮಾರ್ಗ ಮಧ್ಯೆ ಹೀಗೆ ಆಂಬ್ಯುಲೆನ್ಸ್ ಟೈರ್ ಬ್ರಸ್ಟ್ ಆಗಿ ಇನ್ನೊಂದು ಜೀವಗಳಿಗೆ ಹಾನಿ ಉಂಟಾಗುವಂತಹ ಕೆಲಸಗಳು ಆಗಬಾರದು. ಆದ್ದರಿಂದ ಆಂಬ್ಯುಲೆನ್ಸ್ಗಳ ಟೈರ್ ಸೇರಿದಂತೆ ವಾಹನಗಳ ರಿಪೇರಿಗಳನ್ನು ಅಧಿಕಾರಿಗಳು ವಾರಕ್ಕೊಮ್ಮೆ ಮಾಡಿಸಿ ಜೀವ ಉಳಿಸುವ ಕಾರ್ಯಕ್ಕೆ ಅಧಿಕಾರಿಗಳು ಮುಂದಾಗಬೇಕು.
ಸುಮಾರು ಒಂದು ಗಂಟೆ ಐವತ್ತು ನಿಮಿಷದ ಸಮಯದಲ್ಲಿ ಆ, Andhra ಪಾಸಿಂಗ್ ಗಾಡಿ ಬೊಲೆರೋ ಆ, ವಾಯ ದಾವಣಗೆರೆಯಿಂದ ಮೊಳಕಾಲ್ಮೂರು ಆಂಧ್ರಕ್ಕೆ ಹೋಗ್ತಕ್ಕಂಥ ಜಾಗದಲ್ಲಿ ಆ, ಚಳ್ಳಕೆರೆ ತಾಲೂಕು ಮೊಳಕಾಲ್ಮೂರು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ತೊರಕೋಲನಹಳ್ಳಿ ವಿಭಾಗದಲ್ಲಿ ಆ, ರಸ್ತೆಯಲ್ಲಿ ಅತಿ ವೇಗವಾಗಿ ಬಂದು ಆ, ಚಿಕ್ಕಮಲ್ಲನಹೊಳೆ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲೆ ಚಿಕ್ಕಮಲ್ಲನಹೊಳೆ ಗ್ರಾಮದ ಟಿ ಮಾರುತೇಶಿ ಸಣ್ಣಪ್ಪು ತಿಪ್ಪಯ್ಯ ಇವರ ಮಗನಿಗೆ ಬೈಕ್ನಲ್ಲಿ ಬಂದು ಅವರಿಗೆ ಆ, ಅಪಘಾತವಾಗಿದೆ. ಅಪಘಾತವಾದ ಸ್ಥಳದಲ್ಲಿ ಆ, ಗ- ಮಾರುತಿಯನ್ನ ಅಂದಿರ್ತಕ್ಕಂಥ ವ್ಯಕ್ತಿಗೆ ಭಾಳ ಗಾಯಗೊಂಡಿದ್ದು, ಆಂಬುಲೆನ್ಸ್ನಲ್ಲಿ ಚಿಕ್ಕಮಲ್ಲನಹೊಳೆ ಸಮಸ್ತ ಗ್ರಾಮಸ್ಥರೆಲ್ಲರೂ ಸೇರಿ ಆಂಬುಲೆನ್ಸ್ನಲ್ಲಿ ಅವ್ರನ್ನ ಒಂದು ಟೈರ್ ಬ್ಲಾಸ್ಟ್ ಆಗಿದ್ದು, ಅದು ಕೂಡ ಚಿಕ್ಕ ಚಿಕ್ಕಮಲ್ಲನಹೊಳೆ ವ್ಯಾಪ್ತಿಯಲ್ಲಿ ಬ್ಲಾಸ್ಟ್ ಆಗಿದೆ. ಆ ಬ್ಲಾಸ್ಟ್ ಆಗಿರ್ತಕ್ಕಂಥ ಜಾಗದಲ್ಲಿ ಎಲ್ಲ ಚಿಕ್ಕಮಲ್ಲನಹೊಳೆ ಗ್ರಾಮಸ್ಥರು ಮತ್ತು ಯುವಕರೆಲ್ಲ ಹೋಗಿ ಆ ಆಂಬುಲೆನ್ಸ್ನನ್ನು ಸರಿ ಮಾಡಿ, ಆ ಟೈರನ್ನು ಎಕ್ಸ್ಚೇಂಜ್ ಮಾಡಿ, ಮತ್ತೆ ಅದನ್ನು ಪುನಃ ಬೇಗ ಆಸ್ಪತ್ರೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಚಿಕ್ಕಮಲ್ಲನಹೊಳೆ ಗ್ರಾಮಸ್ಥರು ಮತ್ತು ಯುವಕರೆಲ್ಲರೂ ಮಾಡಿದ್ದಾರೆ.
ಘಟನಾ ಸ್ಥಳದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಂಗಪ್ಪ ಶಿವಣ್ಣ, ಮುಖಂಡರಾದ ಖಜ್ಜಿ ಹನುಮಂತಪ್ಪ, ಮಹೇಶ್ ಹೆಚ್, ತಿಪ್ಪೇಸ್ವಾಮಿ, ಮೈಲಾರಿ ರಂಗಣ್ಣ ಸೇರಿದಂತೆ ಅಂಬೇಡ್ಕರ್ ಯುವಕರ ಬಳಗದ ಯುವಕರು ರಕ್ಷಣೆಯಲ್ಲಿ ಭಾಗವಹಿಸಿದ್ದರು.